ನಮಸ್ತೆ. ಇವತ್ತು ನಾವು ಬ್ಯಾಕ್ ಪೇನ್ ರಿಲೇಟೆಡ್ ಆಗಿ ಬ್ಯಾಕ್ ಪೇನ್ ಯೋಗವನ್ನು ಪ್ರಾಕ್ಟೀಸ್ ಮಾಡೋಣ. ಅದರಲ್ಲಿ ನಾನು ನಿಮಗೆ ಕೆಲವೊಂದು ಆಸನಸ್ಗಳನ್ನು ಹೇಳ್ಕೊಡ್ತಿದ್ದೇನೆ. ನಿಧಾನವಾಗಿ ಎದ್ದು ನಿಂತ್ಕೊಳ್ಳುವ ಸ್ಥಿತಿಗೆ ಬನ್ನಿ. ನಿಮ್ಮ ಮಂಡಿಯ ಮೇಲೆ ನಿಂತ್ಕೊಂಡು ನಿಧಾನವಾಗಿ ಒಂದೊಂದೇ ಕಾಲನ್ನು ರೇಸ್ ಮಾಡ್ತಾ ನಿಂತ್ಕೊಳ್ಳುವ ಸ್ಥಿತಿಗೆ. ಈಗ ಮೊದಲಿಗೆ ನಾವು ಅರ್ಧ ಚಕ್ರಾಸನದ ಅಭ್ಯಾಸವನ್ನು ಪ್ರಾಕ್ಟೀಸ್ ಮಾಡೋಣ. ನಿಮ್ಮ ಕಾಲಿನ ನಡುವೆ ಭುಜದಷ್ಟು ಅಂತರವನ್ನು ಇಟ್ಕೊಂಡು ನಿಮ್ಮ ಹೆಬ್ಬೆರಳನ್ನು ನಿಮ್ಮ ಲೋ ಬ್ಯಾಕ್ ರೀಜನಿಗೆ, ನಿಮ್ಮ ಬೆನ್ನಿನ ಕೆಳಭಾಗದಲ್ಲಿ ಇಟ್ಕೊಂಡು ಉಳಿದ 4 ಬೆರಳು ಮುಂದೆ ಮುಖ ಮಾಡಿರಬೇಕು. ನಿಮ್ಮ ಉಸಿರನ್ನು ಒಳಗೆ ತಗೊಳ್ತಾ inhale, bend backward from your lower back. Final ಪೊಸಿಷನಲ್ಲಿ normal ಉಸಿರಾಟ. ನಿಧಾನವಾಗಿ ಉಸಿರನ್ನು ಒಳಗೆ ತಗೊಳ್ಳಿ, ಉಸಿರನ್ನು ಹೊರಗೆ ಬಿಡ್ತಾ ಇರಿ. ಈ ಸ್ಥಿತಿಯಲ್ಲಿ 10 ಕೌಂಟ್ನಷ್ಟು ಮೇಂಟೈನ್ ಮಾಡಿ. ಉಸಿರನ್ನು ಹೊರಗೆ ಬಿಡ್ತಾ ನಿಧಾನವಾಗಿ ರಿಲೀಸ್. ನೆಕ್ಸ್ಟ್ ನಾವು ಅರ್ಧ ಕಟಿ ಚಕ್ರಾಸನದ ಅಭ್ಯಾಸವನ್ನು ಮಾಡೋಣ. ಕಾಲಿನ ನಡುವೆ ಭುಜದಷ್ಟು ಅಂತರ ಇಟ್ಕೋಬೇಕು. ನಿಧಾನವಾಗಿ ಉಸಿರನ್ನು ತಗೊಳ್ತಾ ನಿಮ್ಮ ಎರಡು ಕೈಗಳನ್ನು ರೇಸ್ ಮಾಡಿ. ನಿಮ್ಮ ಬಲಗೈಯನ್ನು ಎಡಭುಜದ ಮೇಲೆ, ಎಡಗೈಯನ್ನು ನಿಮ್ಮ ಬೆನ್ನಿನ ಹಿಂದಕ್ಕೆ ಇಟ್ಕೊಂಡು ಉಸಿರನ್ನು ಒಳಗೆ ತಗೊಂಡು ಉಸಿರನ್ನು ಹೊರಗೆ ಬಿಡ್ತಾ ನಿಧಾನವಾಗಿ ನಿಮ್ಮ ಎಡಬದಿಗೆ ಟರ್ನ್ ಆಗಿ ಈ ಸ್ಥಿತಿಯಲ್ಲಿ ನಾರ್ಮಲ್ ಉಸಿರಾಟವನ್ನು ಮೇಂಟೈನ್ ಮಾಡಿ 10 ಸೆಕೆಂಡ್ಗಳಷ್ಟು ಉಸಿರನ್ನು ಬಿಡ್ತಾ ನಿಧಾನವಾಗಿ ಮುಂದೆ ನಿಮ್ಮ ಕೈಗಳನ್ನು ಭುಜದ ನೇರಕ್ಕೆ ತಗೊಂಡು ಈಗ ಎಡಗೈಯನ್ನು ಬಲಭುಜದ ಮೇಲೆ, ಬಲಗೈಯನ್ನು ಎಡಭುಜದ ಹಿಂದಕ್ಕೆ ನಿಧಾನವಾಗಿ ಉಸಿರು ತಗೊಂಡು ಉಸಿರನ್ನು ಹೊರಗೆ ಬಿಡ್ತಾ ಬಲಬದಿಗೆ ಟರ್ನ್ ಆಗಿ ನಾರ್ಮಲ್ ಉಸಿರಾಟದಲ್ಲಿ 10 ಸೆಕೆಂಡ್ಗಳಷ್ಟು ಮೇಂಟೈನ್ ಮಾಡಿ. ಉಸಿರನ್ನು ಬಿಡ್ತಾ ನಿಧಾನವಾಗಿ ಮುಂದಕ್ಕೆ ಟರ್ನ್ ಆಗಿ ನಿಧಾನವಾಗಿ ಉಸಿರನ್ನು ಬಿಡ್ತಾ ಕೈಗಳನ್ನು ರಿಲೀಸ್ ಮಾಡಿ. ನೆಕ್ಸ್ಟ್ ನಾವು ಮಲಗಿ ಮಾಡುವ ಆಸನಗಳನ್ನು ಕೆಲವು ನೋಡೋಣ. ನಿಧಾನವಾಗಿ ನಿಮ್ಮ ಒಂದೊಂದೇ ಮಂಡಿಯನ್ನು ಮಡಿಸ್ತಾ ಒಂದೊಂದೇ ಕಾಲನ್ನು ಮುಂದಕ್ಕೆ ಚಾಚಿ ನಿಮ್ಮ ಎಲ್ಬೋ ಸಹಾಯದಿಂದ ನಿಧಾನವಾಗಿ ಮಲಗಿಕೊಳ್ಳುವ ಸ್ಥಿತಿಗೆ. ಇವಾಗ ನಾವು ಸೇತು ಬಂಧಾಸನದ ಅಭ್ಯಾಸವನ್ನ ಪ್ರಾಕ್ಟೀಸ್ ಮಾಡೋಣ. ಎರಡು ಮಂಡಿಗಳನ್ನ ಮಡಚಿ ನಿಮ್ಮ ಬಟಕ್ಸ್ ರೀಜನ್ ಹತ್ರ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಎರಡು ಕಾಲುಗಳ ನಡುವೆ ಭುಜದಷ್ಟು ಅಂತರ ಇಟ್ಕೊಳ್ಬೇಕು. ನಿಮ್ಮ ಆ್ಯಂಕಲ್ಸನ್ನು ಎರಡು ಕೈಗಳಲ್ಲಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಿ, ಆಗದಿದ್ರೆ ನೆಲದ ಮೇಲೆ ಇಟ್ಕೊಳ್ಳಿ. ಈಗ ಉಸಿರನ್ನು ಒಳಗೆ ತೆಗೆದುಕೊಳ್ತಾ ನಿಧಾನವಾಗಿ ನಿಮ್ಮ ಹಿಪ್ಸ್ ಸೊಂಟದ ಭಾಗವನ್ನು ಮೇಲೆ ಎತ್ತಲಿಕ್ಕೆ ಟ್ರೈ ಮಾಡಿ. ಫೈನಲ್ ಪೊಸಿಷನಲ್ಲಿ ಸಾಮಾನ್ಯ ಉಸಿರಾಟ, ಉಸಿರನ್ನು ಹಿಡಿದಿಟ್ಕೊಳ್ಬೇಡಿ.
Maintain for 10 counts. ಉಸಿರನ್ನು ಹೊರಗೆ ಬಿಡ್ತಾ ನಿಧಾನವಾಗಿ ನಿಮ್ಮ ಸೊಂಟವನ್ನು ಕೆಳಗಿಳಿಸಿ. ರಿಲ್ಯಾಕ್ಸ್. ನೆಕ್ಸ್ಟ್ ನಾವು ಸ್ಪೈನಲ್ ಟ್ವಿಸ್ಟಿಂಗ್. ಇದರಲ್ಲಿ ಬೇರೆ ಬೇರೆ ವೇರಿಯೇಷನ್ಸ್ ಇದೆ. ನಿಮ್ಮ ಎರಡು ಕೈಗಳನ್ನು ಭುಜದ ನೇರಕ್ಕೆ ಇಟ್ಕೊಂಡು ಹಸ್ತ ಕೆಳಮುಖವಾಗಿರಬೇಕು. ನಿಮ್ಮ ಎರಡು ಕಾಲುಗಳ ನಡುವೆ ಭುಜದಷ್ಟು ಅಂತರ ಇರಬೇಕು. ಈಗ ನಿಮ್ಮ ಮಂಡಿಯನ್ನು ಬಲಬದಿಗೆ ಟರ್ನ್ ಮಾಡಿ ನಿಮ್ಮ ದೃಷ್ಟಿ ಎಡಕೈಯ ಮೇಲೆ ಇರಬೇಕು. Maintain for 10 counts. Inhale and come up. ಉಸಿರನ್ನು ಬಿಡ್ತಾ ಎಡಬದಿಗೆ ನಿಮ್ಮ ಮಂಡಿಯನ್ನು ಟಚ್ ಮಾಡಲಿಕ್ಕೆ ಟ್ರೈ ಮಾಡಿ. ನಿಮ್ಮ ದೃಷ್ಟಿ ಬಲಹಸ್ತದ ಮೇಲೆ. Inhale and come up. Next variation, ನಿಮ್ಮ ಪಾದವನ್ನು, ಬಲಪಾದವನ್ನು ಎಡ ಮಂಡಿಯ ಮೇಲೆ ಇಟ್ಕೊಂಡು ನಿಮ್ಮ ಕಾಲು 90 ಡಿಗ್ರಿಯಲ್ಲಿರಬೇಕು. ನಿಮ್ಮ ಮಂಡಿಯನ್ನು ಹೊರಗಡೆ ಪುಷ್ ಮಾಡಲಿಕ್ಕೆ ಟ್ರೈ ಮಾಡಿ. ಈಗ ಸೇಮ್ ಪ್ರಾಕ್ಟೀಸ್, ನಿಧಾನವಾಗಿ ಎಡಬದಿಗೆ ಟರ್ನ್ ಆಗಿ ನಿಮ್ಮ ದೃಷ್ಟಿ ಬಲಗೈಯ ಮೇಲಿರಲಿ. ಕಂಪ್ಲೀಟಾಗಿ ನಿಮ್ಮ ಬ್ಯಾಕ್ ಸ್ಪೈನ್ ಟ್ವಿಸ್ಟ್ ಆಗಬೇಕು. ಉಸಿರನ್ನು ತಗೊಳ್ತಾ ನಿಧಾನವಾಗಿ ಮೇಲಕ್ಕೆ ಬನ್ನಿ. ಈಗ ಬಲಬದಿಗೆ ಟರ್ನ್ ಆಗಿ ನಿಮ್ಮ ದೃಷ್ಟಿ ಎಡಕೈಯ ಮೇಲೆ. Maintain for 10 counts. ನಿಧಾನವಾಗಿ ನಿಮ್ಮ ಕಾಲನ್ನು ಇಳಿಸಿ. Practice in another leg. ನಿಮ್ಮ ಎಡ ಕಾಲನ್ನು ಬಲ ಮಂಡಿಯ ಮೇಲೆ ಇಟ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡ್ತಾ ಎಡಪಾದವನ್ನು ಬಲಗಡೆಗೆ ಟರ್ನ್ ಆಗಿ ನಿಮ್ಮ ದೃಷ್ಟಿ ಎಡಬದಿಗಿರಲಿ. ಉಸಿರನ್ನು ತಗೊಳ್ತಾ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಎಡಬದಿಗೆ ಟರ್ನ್, ದೃಷ್ಟಿ ಬಲಕೈಯ ಮೇಲೆ. Maintain for 10 counts. ನಿಧಾನವಾಗಿ ಮೇಲಕ್ಕೆ ಬನ್ನಿ. ರಿಲ್ಯಾಕ್ಸ್. ಈಗ ನಿಮ್ಮ ಬಲ ಹಸ್ತವನ್ನು ನಿಮ್ಮ ತಲೆಯ ಮೇಲೆ ಇಟ್ಕೊಂಡು ಎಡಮಂಡಿಯನ್ನು ಮಡಚಿ ನಿಧಾನವಾಗಿ ಬಲಬದಿಗೆ ಟರ್ನ್ ಆಗಿ ಎರಡು ಕೈಗಳ ಇಟ್ಕೊಂಡು ನಿಧಾನವಾಗಿ ಕುಳಿತುಕೊಳ್ಳುವ ಸ್ಥಿತಿಗೆ.
ಒಂದೊಂದೇ ಮಂಡಿಯನ್ನು ಮಡಚಿ ವಜ್ರಾಸನದಲ್ಲಿ ಕುತ್ಕೊಳ್ಳಿ. Inhale, raise your hands, relax. ಈಗ ಈ ಪೊಸಿಷನಲ್ಲಿ ಎರಡು ಮಂಡಿಯ ನಡುವೆ ನಿಮ್ಮ ಎಲ್ಬೋ ಅಷ್ಟು ಅಂತರ ಇಟ್ಕೊಂಡು, ನಿಮ್ಮ ಎರಡು ಮಂಡಿಯ ಮುಂದೆ ಕೂಡ ಎಲ್ಬೋ ಅಷ್ಟು ಅಂತರ ಇಟ್ಕೊಂಡು ನಿಧಾನವಾಗಿ ಎರಡು ಕೈ ಮತ್ತು ನಿಮ್ಮ ಮಂಡಿಯ ಮೇಲೆ ನಿಂತ್ಕೊಳ್ಳುವ ಸ್ಥಿತಿಗೆ ಬನ್ನಿ. ಇವಾಗ ನಾವು ಮಾರ್ಜರಿ ಆಸನ, ಕ್ಯಾಟ್ ಆ್ಯಂಡ್ ಕೌ ಬ್ರೀದಿಂಗ್. ಈಗ ಉಸಿರನ್ನು ಒಳಗೆ ತಗೊಳ್ತಾ ನಿಮ್ಮ ಸೊಂಟವನ್ನು ಮೇಲೆ ಎತ್ತಲಿಕ್ಕೆ ಟ್ರೈ ಮಾಡಿ, ಸೊಂಟ ಮತ್ತು ನಿಮ್ಮ ತಲೆಯನ್ನು. ಉಸಿರನ್ನು ಹೊರಗೆ ಬಿಡ್ತಾ ನಿಮ್ಮ ಬೆನ್ನನ್ನು ಗೂನ್ ಮಾಡಬೇಕು. Hunch your back. ನಿಮ್ಮ ದೃಷ್ಟಿ ನಿಮ್ಮ ಹೊಕ್ಕಳ ಮೇಲೆ ಇರಲಿ. ಉಸಿರನ್ನು ತಗೊಳ್ತಾ ನಿಧಾನ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಕೆಳಗೆ, ಉಸಿರನ್ನು ತಗೊಳ್ತಾ ಮೇಲೆ, ಉಸಿರನ್ನು ಬಿಡ್ತಾ ಕೆಳಗೆ. ಇದೇ ರೀತಿಯಾಗಿ 10 ಕೌಂಟ್ಸ್ ಪ್ರಾಕ್ಟೀಸ್ ಮಾಡಿ. ನಿಧಾನವಾಗಿ ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ನೆಕ್ಸ್ಟ್ ಅಭ್ಯಾಸ ಅರ್ಧ ಉಷ್ಟ್ರಾಸನದ ಅಭ್ಯಾಸ. ನಿಮ್ಮ ಎರಡು ಕಾಲಿನ ನಡುವೆ ಭುಜದಷ್ಟು ಅಂತರ ಇಟ್ಕೊಂಡು ನಿಧಾನವಾಗಿ ಮಂಡಿಯ ಮೇಲೆ ನಿಂತ್ಕೊಳ್ಳುವ ಸ್ಥಿತಿಗೆ ಬನ್ನಿ. ಅರ್ಧ ಚಕ್ರಾಸನದಲ್ಲಿ ಪ್ರಾಕ್ಟೀಸ್ ಮಾಡಿದ ಹಾಗೆ ನಿಮ್ಮ ಹೆಬ್ಬೆರಳನ್ನು ನಿಮ್ಮ ಲೋವರ್ ಬ್ಯಾಕಲ್ಲಿ ಇಟ್ಕೊಂಡು ಉಳಿದ ಬೆರಳುಗಳು ಹೊರಮುಖವಾಗಿರಲಿ. ಉಸಿರನ್ನು ತಗೊಳ್ತಾ ನಿಧಾನವಾಗಿ ಹಿಂಬದಿಗೆ ಬೆಂಡಾಗಿ ಫೈನಲ್ ಪೊಸಿಷನಲ್ಲಿ ಸಾಮಾನ್ಯ ಉಸಿರಾಟ. ಉಸಿರನ್ನು ಹಿಡಿದಿಟ್ಕೊಳ್ಬೇಡಿ. Maintain for 10 counts. ಉಸಿರನ್ನು ತಗೊಳ್ತಾ ನಿಧಾನ ರಿಲೀಸ್ ಮಾಡಿ, ರಿಲೀಸ್ ಆ್ಯಂಡ್ ರಿಲ್ಯಾಕ್ಸ್. ಈಗ ನಾವು ಕುಳಿತುಕೊಂಡು ಮಾಡುವ ಆಸನಗಳಲ್ಲಿ ಕೆಲವೊಂದು ಆಸನಗಳನ್ನು ನೋಡೋಣ. ಎರಡು ಮಂಡಿಯನ್ನು ಮುಂದಕ್ಕೆ ಚಾಚಿಕೊಂಡು ವಕ್ರಾಸನದ ಅಭ್ಯಾಸವನ್ನು ಪ್ರಾಕ್ಟೀಸ್ ಮಾಡೋಣ. ನಿಮ್ಮ ಬಲ ಮಂಡಿಯನ್ನು, ಬಲಗಾಲನ್ನು ಎಡಮಂಡಿಯ ಪಕ್ಕದಲ್ಲಿ ಇಟ್ಕೊಂಡು ಉಸಿರನ್ನು ಒಳಗೆ ತಗೊಳ್ತಾ ನಿಧಾನವಾಗಿ ಎರಡು ಕೈಗಳನ್ನು ರೇಸ್ ಮಾಡಿ ಉಸಿರನ್ನು ಬಿಡ್ತಾ ಬಲ ಬದಿಗೆ, ನಿಮ್ಮ ಯಾವ ಕಾಲು ಬೆಂಡಾಗಿರುತ್ತೆ ಆ ಬದಿಗೆ ಟರ್ನ್ ಆಗಿ ನಿಮ್ಮ ಬಲಗೈಯನ್ನು ನಿಮ್ಮ ಬೆನ್ನಿನ ಹತ್ತಿರ ಇಟ್ಕೊಂಡು ಎಡಗೈಯನ್ನು ನಿಮ್ಮ ಮಂಡಿಯಿಂದ ಹೊರಗಡೆಯಿಂದ ಇಟ್ಕೊಳ್ಳಿ. ಕಷ್ಟ ಆದರೆ ನಿಧಾನ ಈ ರೀತಿಯಾಗಿ ಇಟ್ಕೊಳ್ಬೋದು. ಈಗ ನಿಧಾನವಾಗಿ ನಿಮ್ಮ ಆ್ಯಂಕಲನ್ನು ಹಿಡ್ಕೊಳ್ಳಿಕ್ಕೆ ಟ್ರೈ ಮಾಡಿ, ಉಸಿರನ್ನು ಬಿಡ್ತಾ ಹಿಂಬದಿ ನೋಡಲಿಕ್ಕೆ ಪ್ರಯತ್ನಿಸಿ. ಈ ಸ್ಥಿತಿಯಲ್ಲಿ ಮೇಂಟೈನ್ ಫಾರ್ 10 ಕೌಂಟ್ಸ್.
ಉಸಿರನ್ನು ತಗೊಳ್ತಾ ನಿಧಾನವಾಗಿ release your hands, release your legs. Practice. Opposite ಸೈಡಲ್ಲಿ ನಿಮ್ಮ ಎಡಮಂಡಿಯನ್ನು ಮಡಚಿ ಪಾದವನ್ನು ನಿಮ್ಮ ಬಲ ಮಂಡಿಯ ಹತ್ರ ಇಟ್ಕೊಳ್ಳಿ. ಉಸಿರನ್ನು ತಗೊಳ್ತಾ ನಿಧಾನವಾಗಿ ಕೈಯನ್ನು ರೇಸ್ ಮಾಡಿಕೊಂಡು ಉಸಿರನ್ನು ಬಿಡ್ತಾ ಎಡಬದಿಗೆ ಟರ್ನ್. ನಿಮ್ಮ ಎಡಗೈಯನ್ನು ನಿಮ್ಮ ದೇಹದ ಹತ್ತಿರದಲ್ಲಿಟ್ಕೊಂಡು ಬಲಗೈಯನ್ನು ಹೊರಭಾಗದಿಂದ ನಿಮ್ಮ ಆ್ಯಂಕಲನ್ನು ಹಿಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ನಿಧಾನವಾಗಿ ಉಸಿರನ್ನು ಬಿಡ್ತಾ ಹಿಂಬದಿ ನೋಡಲಿಕ್ಕೆ ಪ್ರಯತ್ನ ಮಾಡಿ. ಈ ಸ್ಥಿತಿಯಲ್ಲಿ ನಾರ್ಮಲ್ ಉಸಿರಾಟ, ಉಸಿರನ್ನು ಹಿಡಿದಿಟ್ಕೊಳ್ಬೇಡಿ. Maintain for 10 counts. ನಿಧಾನವಾಗಿ ಉಸಿರನ್ನು ಬಿಡ್ತಾ ನಿಮ್ಮ ಕೈಯನ್ನು ರಿಲೀಸ್ ಮಾಡಿ, ನಿಮ್ಮ ಕಾಲನ್ನು ರಿಲೀಸ್ ಮಾಡಿ. ನೆಕ್ಸ್ಟ್ ನಾವು ಉಲ್ಟ ಮಲಗಿ ಮಾಡುವ ಆಸನಗಳು, ಪ್ರೋನ್ ಸೀರೀಸ್ ಆಫ್ ಆಸನಗಳನ್ನು ನೋಡೋಣ ಯಾವುದೆಲ್ಲ ಅಂತ. ನಿಧಾನವಾಗಿ ನಿಮ್ಮ ಎರಡು ಮಂಡಿಯನ್ನು ಮಡ್ಚ್ಕೊಂಡು ವಜ್ರಾಸನ ಸ್ಥಿತಿಗೆ ಬನ್ನಿ. ಈ ಆಸನದಿಂದ ನಿಧಾನವಾಗಿ ನಿಮ್ಮ ಎರಡು ಹಸ್ತಗಳನ್ನು ಮೇಲಕ್ಕೆತ್ತಿ ನಿಧಾನವಾಗಿ ಶಶಾಂಕಾಸನ. ಇಲ್ಲಿಂದ ಒಂದೊಂದೇ ಕಾಲನ್ನು ನಿಮ್ಮ ಹಿಂದಕ್ಕೆ ಚಾಚ್ಕೊಂಡು ರಿಲ್ಯಾಕ್ಸ್ ಇನ್ ಮಕರಾಸನ. ನಿಮ್ಮ ಎಡ ಹಸ್ತವನ್ನು ಬಲಭುಜದ ಮೇಲೆ, ಬಲಹಸ್ತವನ್ನು ಎಡ ಭುಜದ ಮೇಲೆ ಇಟ್ಕೊಂಡು ನಿಮ್ಮ ಎರಡು ಕಾಲುಗಳನ್ನು ದೂರದಲ್ಲಿ ಇಟ್ಕೊಳ್ಳಿ. ಹಿಮ್ಮಡಿ ಒಂದಕ್ಕೊಂದು ಮುಖ ಮಾಡಿರಬೇಕು. ಇದು ಸ್ಥಿತಿ. ನಿಧಾನವಾಗಿ ಎರಡು ಕಾಲುಗಳನ್ನು ಹತ್ರಕ್ಕೆ ಇಟ್ಕೊಳ್ಳಿ. ಕೈ ನಿಮ್ಮ ದೇಹದ ಅಕ್ಕಪಕ್ಕದಲ್ಲಿರಲಿ. ಇವಾಗ ನಾವು ಭುಜಂಗಾಸನದ ಅಭ್ಯಾಸವನ್ನು ಪ್ರಾಕ್ಟೀಸ್ ಮಾಡೋಣ. ನಿಮ್ಮ ಎರಡು ಹಸ್ತಗಳನ್ನು ನಿಮ್ಮ ಎದೆ ಅಕ್ಕಪಕ್ಕದಲ್ಲಿ ಇಟ್ಕೊಳ್ಳಿ. ಕಾಲೆರಡು ಜೋಡಿಸ್ಕೊಂಡಿರ್ಲಿ. ಉಸಿರನ್ನ ಒಳಗೆ ತಗೊಳ್ತಾ ನಿಧಾನವಾಗಿ ನಿಮ್ಮ ತಲೆ, ನಿಮ್ಮ ಕತ್ತು, ಭುಜ ಮತ್ತು ನಿಮ್ಮ ಎದೆಯ ಭಾಗವನ್ನು ನಿಧಾನವಾಗಿ ಮೇಲಕ್ಕೆತ್ತಿ ನಿಮ್ಮ ದೃಷ್ಟಿ ಮೇಲಕ್ಕಿರಬೇಕು. ಫೈನಲ್ ಪೊಸಿಷನಲ್ಲಿ ಸಾಮಾನ್ಯ ಉಸಿರಾಟ. Inhale and exhale. ಈ ಪೊಸಿಷನಲ್ಲಿ 10 ಸೆಕೆಂಡ್ಗಳಷ್ಟು ಮೇಂಟೈನ್ ಮಾಡಿ. ಉಸಿರನ್ನು ಹೊರಗೆ ಬಿಡ್ತಾ ನಿಧಾನವಾಗಿ ರಿಲೀಸ್ ಆ್ಯಂಡ್ ರಿಲ್ಯಾಕ್ಸ್. ಮುಂದಿನ ಆಸನ ಸರ್ಪಾಸನ. ನಿಧಾನವಾಗಿ ಎರಡು ಕೈಗಳನ್ನು ಹಿಂದಕ್ಕೆ ಇಂಟರ್ಲಾಕ್ ಮಾಡಿಕೊಂಡು ನಿಧಾನವಾಗಿ ಉಸಿರನ್ನು ಒಳಗೆ ತಗೊಳ್ತಾ ನಿಮ್ಮ ತಲೆ, ಕತ್ತು, ಭುಜ ಮತ್ತು ಎದೆಯ ಭಾಗವನ್ನು ಮೇಲಕ್ಕೆತ್ತಿ ದೃಷ್ಟಿ ಮೇಲ್ಮುಖವಾಗಿರಲಿ. ಈ ಆಸನವನ್ನು 10 ಸೆಕೆಂಡ್ಗಳಷ್ಟು ಮೇಂಟೈನ್ ಮಾಡಿ. ಇನ್ ನಾರ್ಮಲ್ ಬ್ರೀದಿಂಗ್. ಉಸಿರನ್ನು ಹೊರಗೆ ಬಿಡ್ತಾ ನಿಧಾನವಾಗಿ ರಿಲೀಸ್ ಮಾಡಿ. ನಿಮ್ಮ ಕೈಗಳನ್ನು release and relax. Relax in Makarasana. ನಿಧಾನವಾಗಿ ನಿಮ್ಮ ಹಸ್ತಗಳ ಸಹಾಯದಿಂದ ಎದ್ದು ಕುಳಿತುಕೊಳ್ಳುವ.
ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಬ್ಯಾಕ್ ಪೇನ್ ರಿಲೇಟೆಡ್ ಆಗಿ ಕೆಲವೊಂದು ಆಸನಗಳನ್ನು ತೋರಿಸಿದ್ದೇನೆ. ಇನ್ನೂ ಹೆಚ್ಚು ನಿಮಗೆ ಬ್ಯಾಕ್ ಪೇನ್ ರಿಲೇಟೆಡ್ ಆಗಲಿ ಅಥವಾ ಬೇರೆ PCOD related, obesity, GI related ಅಂದರೆ ಗ್ಯಾಸ್ಟ್ರಿಕ್ ರಿಲೇಟೆಡ್ ಏನಾದರೂ ಸಮಸ್ಯೆ ಇದ್ದರೆ, ಡಯಾಬಿಟಿಸ್ ರಿಲೇಟೆಡ್ ಅಥವಾ ಸ್ಟ್ರೆಸ್ ರಿಲೀಫಿಗೆ ಇನ್ನೂ ಹೆಚ್ಚು ನಿಮಗೆ ಆಸನಾಸ್ಗಳು ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಯಾವ ಯಾವ ಕಂಡೀಷನಿಗೆ ಬೇಕಂತಿದ್ರೆ ನಮ್ಮ ಯೋಗ ಕ್ಲಾಸ್ಗೆ ನೀವು ಜಾಯಿನ್ ಆಗ್ಬೋದು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ನಿಮಗೆ ಕೆಳಗೆ ಕೊಟ್ಟಿರೋ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡ್ಬೋದು.